ಬೆಳಿಗ್ಗೆ ಒಂದು ನಿಮಿಷ, ಬೆಳಿಗ್ಗೆ ಬೇಗ ಬರ್ಬೇಕಂತೇಳಿ ನಿಮ್ಗೆಲ್ಲರಿಗೂ ಕೂಡ ಬ್ರೇಕ್ಫಾಸ್ಟ್ ವ್ಯವಸ್ಥೆ ಆಯಿತು. ಏನು ಮಧ್ಯಾಹ್ನ ದೂರ ಹೋಗಿ ಮತ್ತೆ ಬರುವಾಗ ಲೇಟ್ ಆಗ್ತದೆ ಅಂತೇಳಿ ನಿಮ್ಗೆ ಉತ್ತಮವಾದ ವ್ಯವಸ್ಥೆ ಇಲ್ಲಿ ಮಾಡುವಂಥ ವ್ಯವಸ್ಥೆ ಆಯಿತು ಊಟದ್ದು. ಮತ್ತೆ ಕೆಲವರು ಹೇಳ್ತಾರೆ ಊಟ ಎಲ್ಲ ಚೆನ್ನಾಗಿತ್ತು, ಅಲ್ಲ ಊಟ ಎಲ್ಲ ಚೆನ್ನಾಗಿತ್ತು, ನಾನು ಸ್ವಲ್ಪ ಎಲ್ ಎಚ್ ಹೋಗಿ ನಿದ್ದೆ ಮಾಡಿ ಬರ್ತೇನೆ ಅಂತೇಳಿ ಮತ್ತೆ ಅವ್ನು ಬರುವುದೇ ಇಲ್ಲ. ಅದಕ್ಕೆ ನಾನು ಇಲ್ಲಿ ಚೇರ್ ಹಾಕಿದ್ದೇನೆ ನಿಮಗೆ, ಅದು ರಿಕ್ಲೈನರ್ ಚೇರ್, ನೀವು ಊಟ ಮಾಡಿ ಅಲ್ಲೇ ನಿದ್ದೆ ಮಾಡಿ ಬೇಕಾದರೆ ಮತ್ತೆ ಬೇಗ ನಿಮ್ಗೆ ಕರಿತೇವೆ. ಅದಕ್ಕೊಂದು ಪೈಲಟ್ ಆಗಿ ಅಲ್ಲಿ ಹಾಕಿದ್ದೇವೆ. ಅದು ನಿಮ್ಮ ಅಭಿಪ್ರಾಯ ತಗೊಂಡು ಇನ್ನು ಮುಂದಿನ ಅಲ್ಲಿ ಸೈಡಲ್ಲಿ ಅದರಲ್ಲಿ ಟೆಸ್ಟ್ ಮಾಡಿ ಆಗುದಾದ್ರೆ ಮುಂದಿನ ಅಧಿವೇಶನ ಆಗುವಾಗ ಅದನ್ನು ನಾವು ಪರಿಗಣಿಸಲಿಕ್ಕೆ ನಮ್ಮ ಪ್ರಯತ್ನವನ್ನು ನಾವೆಲ್ಲ ಇವತ್ತು ಅದೇ ಅದಕ್ಕಿಂತ ಒಳ್ಳೇದಿದೆ ಇಲ್ಲಿ.
ರಿಕ್ಲೈನರ್ ಹಾಕಿದ್ರೆ ಅಲ್ಲೇ ಮಲಗಿ ಬಿಡ್ತಾರೆ, ಬರೋದೇ ಇಲ್ಲ.
ಅಲ್ಲಿ ಎಲ್ಲೆಲ್ಲಿ ಹೋಗಿ ಎಲ್ಲ ಚಲ್ಲಿ ಎಲ್ಲ ಮತ್ತೆ ಬರದು ಕೂತು ಇಲ್ಲಿ ಎಬ್ಬಿಸ್ಕೊಂಡು ಬರ್ಬೋದಲ್ಲ, ಅರ್ಜೆಂಟ್ ಬನ್ನಿ ಅಂತ ಹೇಳಿ. ಬೆಳಿಗ್ಗೆ ಒಂದು ನಿಮಿಷ, ಬೆಳಿಗ್ಗೆ ಬೇಗ ಬರ್ಬೇಕಂತೇಳಿ ನಿಮ್ಗೆಲ್ಲರಿಗೂ ಕೂಡ ಬ್ರೇಕ್ಫಾಸ್ಟ್ ವ್ಯವಸ್ಥೆ ಆಯಿತು. ಏನು ಮಧ್ಯಾಹ್ನ ದೂರ ಹೋಗಿ ಮತ್ತೆ ಬರುವಾಗ ಲೇಟ್ ಆಗ್ತದೆ ಅಂತೇಳಿ ನಿಮ್ಗೆ ಉತ್ತಮವಾದ ವ್ಯವಸ್ಥೆ ಇಲ್ಲಿ ಮಾಡುವಂಥ ವ್ಯವಸ್ಥೆ ಆಯಿತು ಊಟದ್ದು. ಮತ್ತೆ ಕೆಲವರು ಹೇಳ್ತಾರೆ ಊಟ ಎಲ್ಲ ಚೆನ್ನಾಗಿತ್ತು, ಅಲ್ಲ ಊಟ ಎಲ್ಲ ಚೆನ್ನಾಗಿತ್ತು, ನಾನು ಸ್ವಲ್ಪ ಎಲ್ ಎಚ್ ಹೋಗಿ ನಿದ್ದೆ ಮಾಡಿ ಬರ್ತೇನೆ ಅಂತೇಳಿ ಮತ್ತೆ ಅವ್ನು ಬರುವುದೇ ಇಲ್ಲ. ಅದಕ್ಕೆ ನಾನು ಇಲ್ಲಿ ಚೇರ್ ಹಾಕಿದ್ದೇನೆ ನಿಮಗೆ, ಅದು ರಿಕ್ಲೈನರ್ ಚೇರ್, ನೀವು ಊಟ ಮಾಡಿ ಅಲ್ಲೇ ನಿದ್ದೆ ಮಾಡಿ ಬೇಕಾದರೆ ಮತ್ತೆ ಬೇಗ ನಿಮ್ಗೆ ಕರಿತೇವೆ. ಅದಕ್ಕೊಂದು ಪೈಲಟ್ ಆಗಿ ಅಲ್ಲಿ ಹಾಕಿದ್ದೇವೆ. ಅದು ನಿಮ್ಮ ಅಭಿಪ್ರಾಯ ತಗೊಂಡು ಇನ್ನು ಮುಂದಿನ ಅಲ್ಲಿ ಸೈಡಲ್ಲಿ ಅದರಲ್ಲಿ ಟೆಸ್ಟ್ ಮಾಡಿ ಆಗುದಾದ್ರೆ ಮುಂದಿನ ಅಧಿವೇಶನ ಆಗುವಾಗ ಅದನ್ನು ನಾವು ಪರಿಗಣಿಸಲಿಕ್ಕೆ ನಮ್ಮ ಪ್ರಯತ್ನವನ್ನು ನಾವೆಲ್ಲ ಇವತ್ತು ಅದೇ ಅದಕ್ಕಿಂತ ಒಳ್ಳೇದಿದೆ ಇಲ್ಲಿ.
ರಿಕ್ಲೈನರ್ ಹಾಕಿದ್ರೆ ಅಲ್ಲೇ ಮಲಗಿ ಬಿಡ್ತಾರೆ, ಬರೋದೇ ಇಲ್ಲ.
ಅಲ್ಲಿ ಎಲ್ಲೆಲ್ಲಿ ಹೋಗಿ ಎಲ್ಲ ಚಲ್ಲಿ ಎಲ್ಲ ಮತ್ತೆ ಬರದು ಕೂತು ಇಲ್ಲಿ ಎಬ್ಬಿಸ್ಕೊಂಡು ಬರ್ಬೋದಲ್ಲ, ಅರ್ಜೆಂಟ್ ಬನ್ನಿ ಅಂತ ಹೇಳಿ.